ಅದಾನಿ ಸೋಲಾರ್ ಮತ್ತು ವಾಟ್ಕ್ರಾಫ್ಟ್ ಕ್ರಾಫ್ಟ್ ಎನರ್ಜಿ ಸಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್ನಿಂದ ಕರ್ನಾಟಕದಲ್ಲಿ ಸೌರ ವಿದ್ಯುತ್ ವಲಯದಲ್ಲಿ ಕ್ರಾಂತಿ ತರುತ್ತಿದ್ದು ಅತ್ಯಾಧುನಿಕ ತಂತ್ರಜ್ಞಾನದ ಸೌರ ಫಲಕಗಳ ಚಿಲ್ಲರೆ ಮಾರಾಟ ಪ್ರಕ್ರಿಯೆಗೆ ಚಾಲನೆ ನೀಡಿದೆ ನಗರದ ಮ್ಯಾರಿಯೆಟ್ ಹೋಟೆಲ್ ಸಭಾಂಗಣದಲ್ಲಿ ಅದಾನಿ ಗ್ರೂಪ್ನ ಸೋಲಾರ್ ಉತ್ಪಾದನಾ ಅಂಗವಾಗಿರುವ ಅದಾನಿ ಸೋಲಾರ್ ಕರ್ನಾಟಕದಲ್ಲಿ ವ್ಯಾಟ್ ಕ್ರಾಫ್ಟ್ ಎನರ್ಜಿ ಸಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್ನಿಂದ ಅತ್ಯಾಧುನಿಕ ಸೌರ ಫಲಕಗಳನ್ನು ಅದಾನಿ ಗ್ರೂಪ್ನ ಪ್ಯಾನ್ ಇಂಡಿಯಾ ಮಾರಾಟಗಾರರಾದ ಸಿಸಿಲ್ ಆಗಸ್ಟ್ ಅದಾನಿ ಗ್ರೂಪ್ ದಕ್ಷಿಣ ವಲಯ ವ್ಯವಸ್ಥಾಪಕರಾದ ಪ್ರಶಾಂತ್ ಬೈಂದೂರು ಹಾಗೂ ವ್ಯಾಟ್ ಕ್ರಾಫ್ಟ್ ಎನರ್ಜಿ ಸಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕರಾದ ಅನೂಪ್ ಶೆಟ್ಟಿ ಅದಾನಿ ಸೌರ ಫಲಕಗಳನ್ನು ಅನಾವರಣಗೊಳಿಸಿದರು ಸಿಸಿಲ್ ಅಗ್ಡಸ್ಟಿನ್ ಮಾತನಾಡಿ ರಾಜ್ಯ ಸರ್ಕಾರದ ಮೇಲ್ಛಾವಣೆ ಸೌರ ಫಲಕ ಯೋಜನೆ ಪ್ರಧಾನಮಂತ್ರಿ ಸೂರ್ಯಗರ್ ಮಫ್ಟ್ ಬಿಲ್ ಯೋಜನೆಗಳಿಗೆ ಸೌರ ವಿದ್ಯುತ್ ಸ್ಥಾಪನೆಗಾಗಿ ಸೌರ ಫಲಕಗಳನ್ನು ಒದಗಿಸಲಾಗುವುದು ಖಾಸಗಿ ವಲಯಕ್ಕೂ ಸಹ ಪೂರೈಕೆ ಮಾಡಲಾಗುವುದು ಅದಾನೇ ಕಂಪನಿ ಸೌರ ಫಲಕ ಉದ್ಯಮದಲ್ಲಿ ಹೊಸ ಆಯಾಮ ಸೃಷ್ಟಿಸಿದ್ದು ಸೌರ ಫಲಕಕ್ಕೆ ನವನವೀನ ತಂತ್ರಜ್ಞಾನ ಅಳವಡಿಸಲಾಗಿದೆ ಈ ಸೌರ ಫಲಕ ಮೇಲ್ಭಾಗ ಮತ್ತು ಕೆಳಭಾಗ ಎರಡು ಬದಿಯಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಲಿದ್ದು ಇತರೆ ಸೌರ ಫಲಕಕ್ಕೆ ಹೋಲಿಸಿದರೆ ಶೇಕಡ ಮೂವತ್ತರಷ್ಟು ಹೆಚ್ಚಿನ ವಿದ್ಯುತ್ ಉತ್ಪಾದನೆಯಾಗಲಿದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಶುದ್ಧ ಇಂಧನ ಯೋಜನೆಗಳಿಗೆ ಸೌರ ವಿದ್ಯುತ್ ಫಲಕಗಳನ್ನು ಪೂರೈಸಲಾಗುವುದು ಎಂದರು ಪ್ರಶಾಂತ್ ಅವರು ಮಾತನಾಡಿ ಪ್ರಥಮ ಬಾರಿಗೆ ಸೌರ ಫಲಕದಲ್ಲಿ ಅದಾನಿ ಕಂಪನಿ ಸೋಲಾರ್ ಟಾಪ್ ಆನ್ ತಂತ್ರಜ್ಞಾನ ಅಳವಡಿಸಲಾಗಿದೆ ಬಾಳಿಕೆ ಮತ್ತು ಉಳಿತಾಯಕ್ಕೆ ಅದಾನಿ ಸೋಲಾರ್ ಪ್ಯಾನೆಲ್ ಅನುಕೂಲವಾಗಲಿದೆ ಕರ್ನಾಟಕದ ಪ್ರತಿ ಮೂಲೆ ಮೂಲೆಗಳಲ್ಲಿ ಅದಾನಿ ಸೌರ ಫಲಕ ತಲುಪಿಸುತ್ತಿದ್ದು ಮನೆ ಕೈಗಾರಿಕೆ ಕೃಷಿಗೆ ಇದು ಉಪಯೋಗವಾಗಲಿದೆ ಎಂದರು ಅನೂಪ್ ಶೆಟ್ಟಿ ಮಾತನಾಡಿ ಅದಾನಿ ಸೋಲಾರ್ ಅಧಿಕೃತ ಸಗಟು ಮಾರಾಟದ ಜವಾಬ್ದಾರಿಯನ್ನು ನಮ್ಮ ಕಂಪನಿ ಪಡೆದುಕೊಂಡಿದೆ ಅದಾನಿ ಸೋಲಾರ್ ಪ್ಯಾನೆಲ್ ಉಪಯೋಗದ ಬಗ್ಗೆ ಜನಜಾಗೃತಿ ಮೂಡಿಸಲಾಗುವುದು ಆದಾಗಿ ಗ್ರೂಪ್ ಸೌರ ಫಲಕಗಳ ಮಾರಾಟದ ವ್ಯಾಪ್ತಿಯನ್ನು ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಪಟ್ಟಣಗಳಿಗೆ ವಿಸ್ತರಿಸಿದೆ ಎಂದರು ಸೊ ಐ ಆಮ್ ಅನೂಪ್ ಶೆಟ್ಟಿ ಫ್ರಮ್ ವ್ಯಾಟ್ ಎನರ್ಜಿ ಸೊಲ್ಯೂಷನ್ಸ್ ಸೊ ವಿ ಆರ್ ದಿ ಅಥೊರೈಸ್ಡ್ ಡಿಸ್ಟ್ರಿಬ್ಯೂಟರ್ ಆಫ್ ಅದಾನಿ ಸೋಲಾರ್ ಫಾರ್ ಕರ್ನಾಟಕ ರೀಜನ್ ಸೊ ನನ್ನ ಜೊತೆಗೆ ಇವತ್ತು ಸಿಸಿಲ್ ಮಿಸ್ಟರ್ ಸಿಸಿಲ್ ಅಗಸ್ತಿನ್ ಸರ್ ಅಂಡ್ Prashant Bindur is there from Adani Solar. So, Sisil Sir heads Pan India for uh, Adani Module Sales, and uh, Mr. Prashant Bhandari, uh, he is taking care of uh, South India region. Thank you for inviting to Bangalore. Uh, we are uh, officially launching India's top corn uh, panel in the country, and also we are introducing Wordcraft to a broader crowd. So, it's a great auspicious event for us. The importance of solar is becoming. Increasing day by day, so with that, Adani is also doing a lot of innovations and bringing new technology to the country. We have developed our new latest top corn which is the first of its kind in the country, in the DCR segment. No other company can claim popcorn cell made in India. So the best advantage about the the, uh, the major advantage about this uh, solar panel is that you can use this panel for all the subsidy related claims that's a very unique thing india has got only one dcr uh, adani is only player which is who is manufacturing top one dcr cell in this country which can be used for all the subsidy related uh, requirements in this country and we have the india's biggest uh, cell manufacturing unit of 4 gigawatt at mundra gujarat which is getting expanded to 10 gigawatt very soon not only really that, we are completing our uh, backward integration of 10 gigawatt uh, module to cell, cell to ingot, ingot to wafer, wafer to MG silicon. Not only really that, we are also adding our accessories, which is uh, required for the panel uh, adani has a uh, sister concern where we manufacture accessories for the panel which uh, which consist of uh, uh, aluminum frame glass back sheet all the required accessories for the panel so you will get a complete uh, solution మేడ్ ఇన్ ఇండియా ఇన్ అవర్ ఫ్యాక్ట్రి అట్ అదా సో థ్యాంక్ యూ వన్స్ అగేన్ ఫార్ ఇన్వైటింగ్ అస్ ఇయర్ అండ్ యు విల్ బీ సి మోర్ ఇన్నోవేషన్స్ కమింగ్ అప్ ఇన్ ది నీయర్ ఫ్యూచర్ వన్స్ అగేన్ థ్యాంక్ యూ ఆల్ నేను ప్రశాంత్ అంతా రీజనల్ హెడ్ సౌత్ ఇండియా ఫర్ అదా సోల ఇవత్ నా ಕರ್ನಾಟಕ ಮಾರ್ಕೆಟ್ಗೆ ಹೊಸದಾದಂಥ ಒಂದು ಸೋಲಾರ್ ಫಲಕಗಳು ಏನು ಹೇಳ್ತೀವಿ ಸೋಲಾರ್ ಪ್ಯಾನೆಲ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಇದು ಬಂದು ಟಾಪ್ ಕೋನ್ ಟೆಕ್ನಾಲಜಿ ಅಂತ ಇದುವರೆಗೇನಾಗಿತ್ತು ಅಂದರೆ ಸೋಲಾರ್ ವಲಯದಲ್ಲಿ ಹೆಚ್ಚಿನವರೆಲ್ಲರೂ ಪಿ ಟೈಪ್ ಸೋಲಾರ್ ಮಾಡ್ಯೂಲ್ಗಳನ್ನ ಉಪಯೋಗಿಸ್ತಾ ಇದ್ದರು ಈವಾಗ ನಾವು ಅವರು ಎನ್ ಟೈಪ್ ಸೆಲ್ಲನ್ನು ಯೂಸ್ ಮಾಡಿ ಟಾಪ್ ಟಾಪ್ಕಾನ್ ಅಂತಹ ಹೊಸ ಟೆಕ್ನಾಲಜಿನ ಮಾರ್ಕೆಟ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಈ ಟೆಕ್ನಾಲಜಿ ಅನ್ನೋದು ನೀವು ಈಗ ಬೇರೆ ದೇಶಗಳಲ್ಲಿ ಮುಂದುವರೆದ ದೇಶಗಳಲ್ಲಿ ನೀವು ನೋಡಿದರೆ ಇದು ಟೆಕ್ನಾಲಜಿ ಏನು ಟೈಪ್ ಎಲ್ಲರೂ ಶಿಫ್ಟ್ ಆಗ್ತಾ ಇದ್ದಾರೆ ಇನ್ನೊಂದು ಕೆಲವೇ ತಿಂಗಳುಗಳಲ್ಲಿ ಹೇಳ್ಬೋದು ಎಲ್ಲರೂ ಸಹ ಪಿ ಟೈಪಿಂದ ಎನ್ ಟೈಪ್ ಮಾಡ್ಯೂಲ್ಗೆ ಶಿಫ್ಟ್ ಆಗ್ತಾಯಿದ್ದಾರೆ ಆ ಟೆಕ್ನಾಲಜಿಯನ್ನು ಇಂಡಿಯಾದಲ್ಲಿ ಸೆಲ್ ಸಹ ನಾವೇ ಮಾಡಿಬಿಟ್ಟು ಅದನ್ನು ಕಂಪ್ಲೀಟ್ ಇಂಡಿಜಿನಿಯಸ್ಲಿ ಮ್ಯಾನುಫ್ಯಾಕ್ಚರ್ಡ್ ಬೈ ಅದಾನಿ ಸೆಲ್ ಆ್ಯಂಡ್ ಮಾಡ್ಯೂಲ್ ಈ ಒಂದು ಪ್ರಾಡಕ್ಟ್ನ ನಾವು ಮಾರ್ಕೆಟ್ ಕೊಡ್ತಾ ಇದ್ದೀವಿ ಈ ಪ್ರಾಡಕ್ಟಲ್ಲಿ ಹೇಗೆಂದರೆ ಅದು ಸಬ್ಸಿಡಿ ಇವಾಗ ಏನಿಂದ ಏನು ಸೆಂಟ್ರಲ್ ಗೌರ್ಮೆಂಟ್ ನ್ಯಾಷನಲ್ ಪೋರ್ಟಲ್ ಸ್ಕೀಮ್ ಇರ್ಬೋದು ಸೂರ್ಯೋದಯ ಸ್ಕೀಮಲ್ಲಿ ಇವಾಗ ಏನು ಸಬ್ಸಿಡಿ ಕೊಡ್ತಾ ಇದ್ದಾರೆ ಫೋರ್ಟಿ ಟು ಿ ಪರ್ಸೆಂಟ್ವರೆಗೆ ಸಬ್ಸಿಡಿ ಏನಿದೆ ಆ ಸಬ್ಸಿಡಿಯನ್ನು ಈ ಮಾಡ್ಯೂಲಲ್ಲಿ ಅವರು ಉಪಯೋಗ ಪಡ್ಬೋದು ಮತ್ತು ಈ ಪ್ರಾಡಕ್ಟನ್ನು ಯೂಸ್ ಮಾಡೋದರಿಂದ ಅವರಿಗೆ ಅದರ ಬಳ ಹೆಚ್ಚಿನ ಒಂದು ಪ್ರಯೋಜನ ಇದೆ ಯಾಕಂದರೆ ಎಫಿಷಿಯನ್ಸಿ ಆಫ್ ದ ಮಾಡ್ಯೂಲ್ ಇದರಲ್ಲಿ ಜಾಸ್ತಿ ಇದೆ ಟ್ವೆಂಟಿ ಟೂ ಪರ್ಸೆಂಟ್ ಪ್ಲಸ್ ಇದೆ ಅದ್ರ ಜೊತೆಗೆ ಡಿಗ್ರೇಡೇಷನ್ ಅಂತ ಕೆಲವು ಏನು ಆನ್ಯುವಲ್ ಡಿಗ್ರೇಡೇಷನ್ ಅದು ಪಾಯಿಂಟ್ ಫೋರ್ ಇದೆ ಮತ್ತು ಲೈಟ್ ಇಂಡ್ಯೂಸ್ ಡಿಗ್ರೇಡೇಷನ್ ಇದರಲ್ಲಿ ಲೆಸ್ ದೆನ್ ಒನ್ ಪರ್ಸೆಂಟ್ ಇದೆ ತುಂಬ ಆದಂಥ ಒಂದು ಪ್ರಯೋಜನಗಳು ಈ ಮಾಡ್ಯೂಲ್ ಯೂಸ್ ಮಾಡೋದರಿಂದ ಜನರಿಗೆ ದಿನನಿತ್ಯ ಹೆಲ್ಪ್ ಆಗುತ್ತೆ ಪ್ರತಿಯೊಬ್ಬರು ಪ್ರಾಡಕ್ಟನ್ನು ಯೂಸ್ ಮಾಡಿ ಹಾಗೆ ಈ ಪ್ರಾಡಕ್ಟ್ಗಳು ನಮ್ಮ ಪ್ರತಿಯೊಂದು ಏನು ಸೋಲಾರನ್ನು ಇವತ್ತು ಮನೆಗಳಿಗೆ ಅಳವಡಿಸ್ತಾ ಇದ್ದಾರೆ ಅವ್ರಿಗೆ ಪ್ರತಿಯೊಬ್ಬರಲ್ಲಿಯೂ ಈ ಒಂದು ಪ್ರಾಡಕ್ಟನ್ನ ನಾವು ಇಡುವ ಒಂದು ವ್ಯವಸ್ಥೆಯನ್ನು ನಮ್ಮ ಚಾನಲ್ ಪಾರ್ಟ್ನರ್ ಆದ ವ್ಯಾಟ್ ಕ್ರಾಫ್ಟ್ ಎನರ್ಜಿ ಸೊಲ್ಯೂಷನ್ ಥ್ರೂ ಪ್ರತಿಯೊಂದು ಮೂಲೆ ಮೂಲೆಯ ಕರ್ನಾಟಕದಲ್ಲಿ ಸಹ ಇದನ್ನು ನಾವು ಅವೈಲೇಬಲ್ ಮಾಡ್ತೀವಿ ಅಂತ ಈ ಮುಖಾಂತರ ಹೇಳ್ತೇನೆ